ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರಾದಂಥ ನಿಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ಶುಭ ವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ದೇವರ ಕೃಪೆಯಿಂದ, ದೇವರ ಸಹವಾಸದಿಂದ, ದೇವರ ವಾಕ್ಯ ಶಕ್ತಿಯಿಂದ ಪ್ರತಿದಿನ ಹೊಸದಾಗಿ ಬಲಗೊಳ್ಳುತ್ತಾ ನಡೆಯುತ್ತಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ನನ್ನ ಪ್ರೀತಿಯ ದೇವಜನವೇ, ಕರ್ತನು ನಿಮ್ಮನ್ನು ಪ್ರೀತಿಸುತ್ತಾನೆ. ಯಾಕೆಂದರೆ ನಾವು ನಮ್ಮ ಕುಟುಂಬಗಳು ದೇವರಿಗೆ ಮೆಚ್ಚುಗೆಯಾಗಿ ಮೀಸಲಾಗಿ ಇರಬೇಕೆಂದು ದೇವರು ಆಶಿಸುವಂಥವರು ಆಗಿದ್ದಾರೆ. ಪ್ರಿಯರೇ, ಲೋಕದಲ್ಲಿ ಅನೇಕ ಕಟ್ಟಡಗಳನ್ನು ನಾವು ನೋಡುತ್ತಾ ಇದ್ದೇವೆ, ಖಾಲಿಯಾಗಿರುವ ಮನೆಗಳನ್ನು ನೋಡುತ್ತಾ ಇದ್ದೇವೆ. ಆದರೆ ದೇವರಿಗೆ ಮುಖ್ಯವಾಗಿರುವುದು ಕಟ್ಟಡಗಳು, ಮನೆಗಳು ಅಲ್ಲ, ಒಂದು ಕುಟುಂಬ. ಕೈಗಳಲ್ಲಿ ಕಟ್ಟಬಹುದು ಕಟ್ಟಡವನ್ನು, ಮನಸ್ಸುಗಳಿಲ್ಲದೆ ಕಟ್ಟಲಾಗುವುದು ಕುಟುಂಬವನ್ನು. ಕುಟುಂಬ ಅನ್ನೋದು ಅದರಲ್ಲಿರುವಂಥ ವ್ಯಕ್ತಿಗಳಿಗೆ ಸಂಬಂಧಪಟ್ಟದ್ದು. ಆದರೆ ಕಟ್ಟಡ ಅನ್ನೋದು ಏನು ಇಟ್ಟಿಗೆ, ಒಂದು ಕಲ್ಲು, ಮರ ಇರುತ್ತದೋ ಅದಕ್ಕೆ ಸಂಬಂಧಪಟ್ಟದ್ದು. ದೇವರು ನಮ್ಮನ್ನು ಒಂದು ಉತ್ತಮವಾದ ಕುಟುಂಬವನ್ನು, ಒಂದು ಸಂಬಂಧಗಳು ಬೆಳೆಯುವ ಆತ್ಮೀಕವಾದ ದೇವರಿಗೆ ಇಷ್ಟವಾದ ಕುಟುಂಬವನ್ನು ನಾವು ಕಟ್ಟಿಕೊಳ್ಳಬೇಕೆಂದು ದೇವರು ಆಶಿಸುವಂಥವರಾಗಿದ್ದಾರೆ. ಹಾಗಾದರೆ ನಾವು ಉತ್ತಮವಾದ ಕುಟುಂಬವನ್ನು ಕಟ್ಟಿಕೊಳ್ಳಬೇಕಾದರೆ ಏನು ಪ್ರಾಮುಖ್ಯ ಎಂದು ಇವತ್ತಿನ ವಾಕ್ಯದ ಮೂಲಕವಾಗಿ ತಿಳಿದುಕೊಳ್ಳೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ ಏಳನೆಯ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಚನ. ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನ ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನ ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿತು, ಹಳ್ಳಗಳು ಬಂದುವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿರ್ವಾರವು ಬಂಡೆಯ ಮೇಲಿದ್ದುದರಿಂದ ಅದು ಬೀಳಲಿಲ್ಲ. ನನ್ನ ಪ್ರೀತಿಯ ದೈವಜನವೇ, ನೀವು ನಾನು ಇವತ್ತು ಈ ವಾಕ್ಯವನ್ನು ಧ್ಯಾನ ಮಾಡುತ್ತಾ ಇದ್ದೇವೆ ಅಂದರೆ ಅದು ಕರ್ತನ ಕೃಪೆ. ಒಂದು ಮನೆ ಎಂಬುದಾಗಿ ಹೇಳುವಾಗ ಆ ಮನೆ ಗಾಳಿ, ಮಳೆ, ಪ್ರವಾಹ, ಏನೇ ವಿಧವಾದ ವಿಪತ್ತುಗಳು ಬಂದರೂ ಕೂಡ ನಮ್ಮನ್ನು ಕಾಪಾಡಬೇಕಾದ್ರೆ ಅದು ಸ್ಥಿರವಾಗಿರಬೇಕು. ಯಾಕೆಂದರೆ ನಾವು ಕಟ್ಟಿದ ಮನೆ ಅಲುಗಾಡ್ತಾ ಇದ್ರೆ, ಬೀಳುವ ಹಾಗಿದ್ರೆ ಮಲಗಿ ನಿದ್ರಿಸಲಿಕ್ಕೆ ನಮ್ಮ ಕೈಲಾಗುತ್ತಾ? ಆಗಲ್ಲ. ಯಾಕೆಂದರೆ ಒಂದು ಮನೆಯಲ್ಲಿ ಸಮಾಧಾನ, ಒಂದು ಮನೆಯಲ್ಲಿ ಧೈರ್ಯ, ಒಂದು ಮನೆಯಲ್ಲಿ ಬೆಳಕು, ಒಂದು ಮನೆಯಲ್ಲಿ ಸಂತೋಷ ಇರುವುದಾದರೆ ಆ ಮನೆಯಲ್ಲಿ ವಾಸಿಸಲಿಕ್ಕೆ ಯೋಗ್ಯವಾಗಿರುತ್ತದೆ. ಯಾವಾಗಲೂ ಏನೋ ಅಂಧಕಾರ, ಏನೋ ಭಯ, ಏನೋ ಆತಂಕ, ಇದೆಲ್ಲವೂ ಆ ಮನೆಯಲ್ಲಿದ್ದರೆ ಆ ಮನೆಯಲ್ಲಿ ಸಮಾಧಾನವಾಗಿ ವಾಸ ಮಾಡಲಿಕ್ಕೆ ಸಾಧ್ಯವೂ ಆಗುವುದೇ ಇಲ್ಲ.
ಒಂದು ಮನೆಗೆ ಎರಡು ವಿಧವಾದಂಥ ಶೋಧನೆಗಳು ಬರುತ್ತವೆ. ಒಂದು, ಆ ಮನೆಯಲ್ಲಿ ದುರಾತ್ಮನು, ದುಷ್ಟನಾದವನು ಏನು ಮಾಡ್ತಾನೆ? ಅಂಧಕಾರ ಶಕ್ತಿಗಳ ಮೂಲಕವಾಗಿ ಹೊಕ್ಕಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಎರಡನೇದು, ಆ ಮನೆಗೆ ನೈಸರ್ಗಿಕವಾಗಿ ಸಾಮಾಜಿಕವಾಗಿ ಕಳ್ಳರು, ಇಲ್ಲವೇ ಪ್ರವಾಹ, ಗಾಳಿ, ಇಲ್ಲವೇ ಯಾವುದೇ ರೀತಿಯಾದ ತೊಂದರೆಗಳು ಬರುತ್ತವೆ. ಈ ಎರಡೂ ವಿಧವಾದಂಥ ತೊಂದರೆಗಳಿಂದ ಆ ಮನೆಯು ಸುಭದ್ರವಾಗಿ ನಿಲ್ಲಬೇಕು. ಯಾಕೆಂದರೆ ಆಗಲೇ ನಮಗೆ ಸುರಕ್ಷತೆಯಾಗಿರುತ್ತದೆ. ಇವತ್ತು ಏಸಪ್ಪ ಹೇಳಿದಂಥ ವಾಕ್ಯದಲ್ಲಿ ನೀವು ಗಮನಿಸುವುದಾದರೆ, ಕಟ್ಟಿದ ಏನು ಕಟ್ಟಿದ ಮೇಲೆ ಮಳೆ ಸುರಿಯಿತು. ಒಂದು ಮನೆ ಕಟ್ಟುತ್ತೇವೆ, ಖಂಡಿತ ಮಳೆಗಾಲ ಬಂದೇ ಬರುತ್ತದೆ. ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು ಅಂತ ಹೇಳುತ್ತಾ ಇದೆ. ಅಂದರೆ ಇದರ ಅರ್ಥ, ಆತ್ಮಿಕ ಅರ್ಥ ಏನಂದ್ರೆ, ನಮ್ಮ ಕುಟುಂಬಕ್ಕೆ ಖಂಡಿತ ಬಿರುಗಾಳಿಯು, ಮಳೆಯು, ನಾಲ್ಕು ಕಡೆಗಳಿಂದ ತೊಂದರೆಗಳು ಉಂಟಾಗಿಯೇ ಉಂಟಾಗುತ್ತವೆ. ಹಾಗಾದರೆ ಒಂದು ಮನೆ ಭದ್ರವಾಗಿರಬೇಕಾದ್ರೆ ಏನು ಮಾಡ್ತಾರೆ? ಆ ಭದ್ರವಾಗಿರಬೇಕಾದ್ರೆ ಆ ಮನೆಗೆ ಪಾಯ, ಅಡಿಪಾಯವನ್ನು ಚೆನ್ನಾಗಿ ಹಾಕುವುದನ್ನು ನಾವು ನೋಡುತ್ತಾ ಇರ್ತೇವೆ. ಅಡಿಪಾಯವನ್ನು ಹಾಕಿರುತ್ತಾರೆ. ಅಡಿಪಾಯವನ್ನು ಹಾಕಿ ಆ ಮನೆಯು ಸುಭದ್ರವಾಗಿರಬೇಕೆಂಬುದಾಗಿ ಆಲೋಚಿಸಿ ಅದನ್ನು ಗಟ್ಟಿಮುಟ್ಟಾಗಿ ಮಾಡುತ್ತಾರೆ. ಆಗ ಈ ಮಳೆ ಸುರಿಯಿದ್ರು, ಪ್ರವಾಹ ಬಂದರು, ಒಂದು ವೇಳೆ ಏನೇ ತೊಂದರೆ ಬಂದರೂ ಆ ಮನೆ ಅಲುಗಾಡಬಾರ್ದು. ಆದರೆ ಇನ್ನೊಂದು ಥರ ಇದೆ. ನಮ್ಮ ಮನೆ ಎಷ್ಟೇ ಸುಂದರವಾಗಿರಲಿ, ಎಷ್ಟೇ ಬೆಲೆ ಬಾಳುವಂಥದ್ದಾಗಿರಲಿ, ಎಷ್ಟೇ ಐಷಾರಾಮಿಯಾಗಿರಲಿ, ಆದರೆ ಆ ಮನೆಯಲ್ಲಿ ಕೂಡ ಕಣ್ಣೀರು, ಆ ಮನೆಯಲ್ಲಿ ಕೂಡ ಅನಾರೋಗ್ಯ, ಆ ಮನೆಯಲ್ಲಿ ಕೂಡ ಕಷ್ಟ, ವಿರೋಧ, ಪ್ರವಾಹದಂತೆ ಬಡಿದು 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 ಆ ಕುಟುಂಬವನ್ನು ಅಸಮಾಧಾನದಲ್ಲಿ ತಳ್ಳಲಿಕ್ಕೆ, ಅನಾರೋಗ್ಯದಲ್ಲಿ ತಳ್ಳಲಿಕ್ಕೆ ಪ್ರಯತ್ನಗಳು ಅಂಧಕಾರ ಶಕ್ತಿಗಳಿಂದ ಮಾಡುತ್ತಲೇ ಇರುತ್ತವೆ. ಹೌದಲ್ವಾ? ಅದಕ್ಕೆ ಕೀರ್ತನೆಗಾರನು ತೊಂಬತ್ತೊಂದನೇ ಕೀರ್ತನೆಯಲ್ಲಿ ಯಾವ ಅಪಾಯವೂ ನಿನ್ನ ಗುಡಾರದ ಬಳಿಗೆ ಬರದಿರಲಿ, ನಿನ್ನ ಇಲ್ಲವೇ ಬರುವುದಿಲ್ಲ ಎಂದು ಹೇಳುತ್ತಾನೆ. ಯಾವ ಅಪಾಯವೂ ನಿನ್ನ ಗೂಡಾರದ ಬಳಿ. ಆ ಕಾಲದಲ್ಲಿ ಗುಡಾರ ಇಲ್ಲವೇ ನಾವಿವತ್ತೇನು ಮನೆ ಅಂತ ಹೇಳುತ್ತೇವೋ ಆ ಮನೆಯ ಬಳಿಗೂ ಬಾರದಿರಲಿ ಎಂದು ಹೇಳುತ್ತಾ ಇದೆ. ಪ್ರಿಯರೇ, ಸರಿ, ಒಂದು ಮನೆ ಭದ್ರವಾಗಿ ನಾವು ಕಟ್ಕೊಳ್ಬೇಕಂದ್ರೆ ಮೇಸ್ತ್ರಿ ಅವಶ್ಯಕತೆ, ಇಂಜಿನಿಯರ್ ಅವಶ್ಯಕತೆ, ಸರಿಯಾದಂಥ ಒಂದು ಮೆಟೀರಿಯಲ್ನ ಅವಶ್ಯಕತೆ ಎಲ್ಲ ಇದೆ. ಇದನ್ನೇನೋ ನೀವು ಬುದ್ಧಿವಂತಿಕೆಯಿಂದ ಮಾಡಿಬಿಟ್ರಿ. ಆದರೆ ನಿಮ್ಮ ಮನೆಗೆ ವಿರೋಧವಾಗಿ, ನಿಮ್ಮ ಮನೆಯಲ್ಲಿರುವ ವ್ಯಕ್ತಿಗಳಿಗೆ ವಿರೋಧವಾಗಿ ಬರುವ ದುರಾತ್ಮನ ಅಂಧಕಾರದ ಶಕ್ತಿಗಳು ಬರುವುದನ್ನು ನೀವು ಹೇಗೆ ತಡೀತೀರಾ?
ಅದನ್ನು ತಡೆಯುವುದಕ್ಕೆ ಏನು ಮಾರ್ಗಗಳಿದಾವೆ? ಇಂಜಿನಿಯರ್ನ ಹೋಗಿ ಕೇಳ್ತೀರಾ, ಇಂಜಿನಿಯರ್ ಸಾಹೇಬ್ರೆ ನೋಡಿ ನಮ್ಮ ಮನೆಗೆ ಏನೋ ಒಂದು ರೀತಿಯಾದ ಭಯ ಆವರಿಸ್ತಾ ಇದೆ. ಓಕೆ, ಮೇಸ್ತ್ರಿ ಸಾಹೇಬ್ರೆ ನೋಡ್ರಿ ನಮ್ಮ ಮನೆಗೆ ಏನೋ ಒಂದು ರೀತಿಯಾದ ಒಂದು ಏನೋ ಎಲ್ಲ ಕೈ ಕೆಲಸಗಳೆಲ್ಲ ನಷ್ಟವಾಗ್ತಾ ಇದ್ದಾವೆ. ಹೋಗಿ ಮೇಸ್ತ್ರಿಯನ್ನು ಇಂಜಿನಿಯರನ್ನು ಕೇಳಿದರೆ ಅವ್ರೇನಾದರೂ ಉಪಕಾರ ಮಾಡ್ತಾರಾ? ಅವ್ರು ಹೇಳ್ತಾರ, ಏನಾದರೂ ಓಲ್ ಬಿದ್ದಿದೆಯಾ, ಎಲ್ಲಾದರೂ ಏನಾದರೂ ತೊಂದರೆ ಆಗಿದೆ ಕಟ್ಕೊಡ್ತೀವಮ್ಮ, ಆದರೆ ನಿಮ್ಮ ಮನೆಗೆ ಬರೋ ಭಯಕ್ಕೂ ನಿಮ್ಮ ಮನೆಯಲ್ಲಿ ಕೈ ಕೆಲಸ ಕೂಡದೇ ಇರೋದಕ್ಕೂ ನಾವೇನು ಮಾಡೋಕ್ಕಾಗುತ್ತೆ? ಕೆಲವ್ರು ಹೇಳ್ಬೋದು, ನೀವು ವಾಸ್ತು ಪ್ರಕಾರ ಕಟ್ರಿ, ನೀವು ಹಂಗೆ ಕಟ್ರಿ ಹಿಂಗೆ ಕಟ್ರಿ, ಅದು ಕಟ್ಟಿದ್ದೇವೆ ಅಂತ ಹೇಳ್ಕೊಳ್ಳಿ. ಪ್ರಿಯರೇ, ಅದಕ್ಕೆ ಏಸಪ್ಪ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆ ಮಾತೇನೆಂದರೆ, ಈ ನನ್ನ ಮಾತುಗಳನ್ನು ಕೇಳಿ. ದೇವರ ಮಾತುಗಳನ್ನು ಕೇಳಬೇಕು, ದೇವರ ಮಾತಿಗೆ ಕಿವಿಗೊಡಬೇಕು. ಏನು ಕಿವಿಗೊಡಬೇಕು? ಅನೇಕ ಮನೆಗಳಿದಾವಲ್ವ, ಅವರೆಲ್ಲ ಚೆನ್ನಾಗಿದ್ದಾರಲ್ಲ. ಪ್ರಿಯರೇ, ನಾನು ಹೇಳುತ್ತೇನೆ, ಅವರ ಮನಸ್ಸುಗಳಲ್ಲಿ ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಭವಿಷ್ಯದ ಬಗ್ಗೆ ದೃಢತೆ ಇಲ್ಲ. ಆದರೆ ಯೇಸುವನ್ನು ಯಾರು ನಂಬಿರ್ತಾರಲ್ವ, ಅವ್ರನ್ನ ಕೇಳಿದರೆ, ನಾನು ನಂಬಿರುವ ಆತನ ನಾನು ಬಲ್ಲೆನು, ನನ್ನ ಯೇಸಪ್ಪ ನನ್ನ ಕೈ ಬಿಡೋದಿಲ್ಲ, ನನ್ನ ಕಷ್ಟ ಖಂಡಿತ ಪರಿಹಾರ ಆಗುತ್ತೆ, ದೇವರಿದ್ದಾನೆ ಎಂದು ಹೇಳುತ್ತಾರೆ. ಆದರೆ ಬೇರೆಯವ್ರನ್ನ ನೀವು ಕೇಳಿದರೆ ಆ ದೃಢತೆ ಇಲ್ಲವೇ ಇಲ್ಲ. ಯಾಕೆ ಅಂದರೆ ಗೊತ್ತಿಲ್ಲ. ಆದರೆ ಯೇಸುವನ್ನು ನಂಬಿದವರಿಗೆ ಮಾತ್ರವೇ ದೇವರು ಸರಿಯಾದ ಮಾರ್ಗವನ್ನು ತೋರಿಸಿಕೊಡುತ್ತಾ ಇರುತ್ತಾರೆ. ಇವತ್ತು ನೀವು ನಾನು ಮಾಡಬೇಕಾದ ಕೃತ್ಯ ಏನಂದರೆ, ಈ ವಾಕ್ಯ ಹೇಳುತ್ತದೆ, ನೀ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನಂತೆ ಇರ್ತಾನೆ. ಏನು ಬೇರೆಯವರೆಲ್ಲ ಬುದ್ಧಿಹೀನರ? ಆಗಲ್ಲ, ಆತ್ಮೀಕವಾಗಿ ಇಲ್ಲ. ಆತ್ಮೀಕವಾಗಿ ಅನೇಕರು ಸತ್ತಿದ್ದಾರೆ. ಯೇಸುವನ್ನು ನಂಬಿದವರು ಮಾತ್ರ ಆತ್ಮೀಕವಾಗಿ ಬೆಳೆಯುತ್ತಿದ್ದಾರೆ, ಈಗ ಬದುಕ್ತಾ ಇದ್ದಾರೆ. ನಾವು ಶರೀರದಲ್ಲಿ ಬದುಕಿರಬಹುದು, ಲೋಕದಲ್ಲಿ ಬದುಕಿರಬಹುದು, ಐಷಾರಾಮಿ, ಹಣದಲ್ಲಿ, ಅಧಿಕಾರದಲ್ಲಿ, ಎಲ್ಲ ವಿಷಯಗಳಲ್ಲಿ ನಾವು ಸಕ್ಸಸ್ ಆಗ್ತಾ ಇರ್ಬೋದು. ಬಟ್ ಈ ಆತ್ಮದ ವಿಷಯ ಬಂದಾಗ ಅವರ ಪರ್ಸೆಂಟೇಜು ಕಡಿಮೆ ಆಗ್ತಾ ಬರ್ತಾ ಇರ್ತದೆ. ಆದರೆ ದೇವರನ್ನು ನಂಬಿದಂಥ ಮಕ್ಕಳ ಜೀವಿತದಲ್ಲಿ ಆತ್ಮೀಕತೆ ಅನ್ನೋದು ಇದೆಯಲ್ಲ, ಆತ್ಮಕ್ಕೆ ಸಂಬಂಧಪಟ್ಟ ಕೃತ್ಯಗಳು ಅವು ಬಲಗೊಳ್ಳುತ್ತಾ ಹೋಗುತ್ತವೆ. ಅವರಿಗೆ ಯಾವ ಚಿಂತೆ ಇಲ್ಲ. ಯೇಸು ಸ್ವಾಮಿಯ ಬಂಡೆ ಆಗಿದ್ದಾನೆ. ನಿಮ್ಮ ಮನೆ ಬಂಡೆಯ ಮೇಲೆ ಕಟ್ಟಲ್ಪಡಬೇಕು ಅಂದ್ರೆ ಯೇಸು ಕ್ರಿಸ್ತರ ಮೇಲೆ ಕಟ್ಟಲ್ಪಡಬೇಕು. ಯೇಸುವಿನ ಮಾತುಗಳ ಮೇಲೆ, ಯೇಸು ಕ್ರಿಸ್ತರ ನಡವಳಿಕೆಯ ಮೇಲೆ, ಆತನು ಬೋಧಿಸಿದರ ಮೇಲೆ ನಮ್ಮ ಮನೆಯನ್ನು ನಾವು ಕಟ್ಟಿಕೊಳ್ಳಬೇಕು.
ಆಗಲೇ ನಮ್ಮ ಮನೆ ಸ್ಥಿರವಾಗಿರುವುದು. ಮಿಕ್ಕದ್ದೆಲ್ಲ ಬೇಗ ಮನೆ ಕಟ್ಟುವಂತಾಗ್ಬೋದು, ಚೆನ್ನಾಗಿದೆ ಅನಿಸ್ಬೋದು. ಆದರೆ ನಿಜವಾದ ಏನು ಶೋಧನೆಗಳು ಬಂದಾಗ, ಪ್ರವಾಹ ಬಂದಾಗ, ಬೆಂಕಿ ಬಿದ್ದಾಗ, ಸಮಸ್ಯೆಗಳು ಬಂದಾಗ ಗೊತ್ತಾಗ್ತದೆ. ಪ್ರೇರೆ, ಹಣ ಇದ್ದಾಗ, ಎಲ್ಲ ಐಷಾರಾಮಿ ಜೀವನ ಇದ್ದಾಗ, ಕೆಲಸ ಇದ್ದಾಗ, ಎಲ್ಲ ಚೆನ್ನಾಗಿ ಹೋಗ್ತಾ ಇದ್ದಾಗ ಏನೂ ತೊಂದರೆ ಇಲ್ಲ. ಏನಾದರೂ ತೊಂದರೆ ನಡೆದರೆ ಆಗ ಗೊತ್ತಾಗ್ತದೆ ನಿಜವಾದ ನಮ್ಮ ನಂಬಿಕೆ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂಬುದಾಗಿ. ಇವತ್ತು ಅದರ ಮುಂದಿನ ಭಾಗ ನೀವು ನೋಡುವುದಾದರೆ, ಆದರೆ ಯಾರು ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದೆ ಪ್ರತಿಯೊಬ್ಬನು ಏನು ಮಾಡ್ತಾನೆ, ಹಾಗೆ ನಡ್ಕೊಂಡ್ರೆ ಅವನು ಉಸುಬಿನ ಮೇಲೆ ಮಳೆ, ಅವು ಆ ಮಳೆ ಆ ಮನೆ ಮೇಲೇನೂ ಮಳೆ ಸುರಿತದೆ, ಅಲ್ಲಿ ಕೂಡ ಏನು ಮಾಡ್ತದೆ, ಆ ಮಳೆ ಸುರಿತದೆ, ಹಳ್ಳಗಳು ಬರ್ತವೆ, ನಾಲ್ಕು ಕಡೆ ಕಡೆಯಿಂದ ಗಾಳಿ ಬೀಸ್ತದೆ, ಆದರೆ ಆ ಮನೆ ಧಡಮ್ಮನೆ ಬಿದ್ದು ಹೋಗ್ತದೆ. ನಮ್ಮ ಜೀವಿತಗಳು ಹಾಗೆ ಪ್ರಿಯ ದೇವಜನವೇ, ನೋಡಲಿಕ್ಕೆ ಮಾತ್ರ ಏನೂ ಕೊರತೆ ಇಲ್ಲದ ಹಾಗೆ ಇರಬಹುದು. ಯೇಸುವಿಲ್ಲದ ಜೀವಿತ ಟೊಳ್ಳಾದ ಜೀವಿತ, ಉಸುಬಿನ ಮೇಲೆ ಮನೆಯ ಕಟ್ಟಂತ ಮನೆಯ ಜೀವಿತ. ಯಾಕೆಂದರೆ ಅದು ಸ್ಥಿರವಲ್ಲ, ಅದರಲ್ಲಿ ಸತ್ಯವಿಲ್ಲ. ಅದು ಕೊನೆಯಲ್ಲಿ ಹಿಂತಿರುಗಿ ನೋಡುವಾಗ ಅಯ್ಯೋ ಏನೂ ಇಲ್ಲ ಅನಿಸುತ್ತದೆ. ಆದರೆ ಯೇಸುವಿನಲ್ಲಿ ಇದ್ದು ಯೇಸುವಿನ ಮೇಲೆ ನಿಮ್ಮ ಮನೆಯನ್ನು ಕಟ್ಟಿಕೊಂಡಾಗ ನಿಮ್ಮ ಮನೆಯು ಸ್ಥಿರವಾಗಿರುವುದು, ಬಲವಾಗಿರುವುದು. ಪ್ರಿಯರೇ, ಎರಡನೇದಾಗಿ ಯಾರ ಮನೆಯು ಏಳಿಗೆ ಆಗ್ತದೆ, ಉದ್ಧಾರ ಆಗ್ತದೆ, ಉನ್ನತಿಗೆ ಆಗ್ತದೆ. ಇವಾಗ ನೀವು ಕೇಳಿದ ತಕ್ಷಣ, ಓ ಇವಾಗ ಪಾಸ್ಟರ್ ಹೇಳ್ತಾರೆ ನಮಗೆ, ನಮ್ಮ ಸಾಲ ಎಲ್ಲ ಹೆಂಗೆ ತೀರೋಗುತ್ತೋ, ನಮ್ಗೆ ಕಷ್ಟ ಎಲ್ಲ ಹೆಂಗೆ ತೀರೋಗಿ ನಮ್ಮ ಮನೆ ಗುಡಿಸ್ಲಿದ್ದಿದ್ದು ಬಂಗ್ಲೆ ಆಗೋಗುತ್ತೋ ಅಂತ. ಹಂಗಲ್ಲ ಪ್ರಿಯ ದೇವಜನವೇ, ನಿಮ್ಮ ಅವಶ್ಯಕತೆಗಳನ್ನು ಪೂರೈಸಿ ಹಂತ ಹಂತವಾಗಿ ನಿಮ್ಮ ಮನೆಯನ್ನು ಬೆಳೆಗಿ ಬೆಳೆಸುತ್ತಾನೆ. ದೇವರ ವಾಕ್ಯವು ಯಾವತ್ತು ಲಾಟ್ರಿ ರೀತಿಯಲ್ಲಿ, ದೇವರ ವಾಕ್ಯ ಯಾವತ್ತು ಆಸೆ ತೋರಿಸಿ ಮೋಸ ಮಾಡುವಂಥದ್ದಲ್ಲ. ದೇವರ ವಾಕ್ಯವು ಯಾವಾಗಲೂ ಸತ್ಯವನ್ನೇ ನುಡಿಯುತ್ತದೆ. ನೀನು ನಿನ್ನ ಮನೆಯವರು ಖಂಡಿತ ಆಶೀರ್ವದಿಸಲ್ಪಡುತ್ತೀರಿ. ಅದು ಯಾವ ವಿಧವಾಗಿ ಎಂದು ಆಲೋಚಿಸಬೇಕು. ಆಶೀರ್ವಾದ ಅಂದ ತಕ್ಷಣ ಕಾರುಗಳು, ಮನೆ ಮುಂದೆ ಬೈಕುಗಳು, ಬಂಗ್ಲೆಗಳು, ಕೆಲಸಗಳು, ಹಣ, ಆಸ್ತಿ, ಬಂಗಾರ, ಇದೆಲ್ಲ ಆಲೋಚನೆಗಳು. ನಮ್ಮ ಜೀವಿತವು ಅನೇಕರಿಗೆ ಆಶೀರ್ವಾದ ನಿಧಿಯಾಗಿರುತ್ತದೆ. ಅನೇಕರಿಗೆ ನಮ್ಮ ಕೈ ಕೊಡುವುದಾಗಿರುತ್ತದೆ. ಬೇರೆಯವರು ನಮ್ಮ ಕಡೆಗೆ ನೋಡಿ ಸಂತೋಷಿಸುವವರಾಗಿರುತ್ತಾರೆ. ನಮ್ಮ ಕುಟುಂಬದವನ್ನ ನೋಡಿ ನಾವು ಅಳುವುದಿಲ್ಲ. ಯೇಸು ಸ್ವಾಮಿ ಶಿಲುಬೆಯನ್ನು ಹೊತ್ತು ನಡೆಯುತ್ತಿದ್ದಾಗ, ಒಂದು ಕಡೆಯಲ್ಲಿ ಶಿಲುಬೆಯ ಮೇಲೆ ಶಿಲುಬೆಯ ಹತ್ರ ಇದ್ದಾಗ ಕೆಲವು ತಾಯಂದಿರು ಬಂದು ಯೇಸುವಿನ ಕುರಿತಾಗಿ, ಸ್ವಾಮಿ ನಿಮಗೇನಪ್ಪ ಇಂಥ ಪರಿಸ್ಥಿತಿ ಬಂತು ಎಂದಾಗ ಯೇಸು ಸ್ವಾಮಿ ಹೇಳ್ತಾರೆ, ನೀವು ನನಗಾಗಿ ಅಳಬೇಡ್ರಿ, ನೀವು ನಿಮಗಾಗಿ ನಿಮ್ಮ ಮಕ್ಕಳಿಗಾಗಿ ಅಳಿರಿ.
ಅಂದರೆ ನಿಮ್ಮ ಕುಟುಂಬಕ್ಕಾಗಿ ನೀವು ಅಳಿರಿ ಎಂದು ಯೇಸುಸ್ವಾಮಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಯೇಸಪ್ಪ ನಮ್ಮ ಕುರಿತಾಗಿ ಆತನು ಕಾಳಜಿ ಉಳ್ಳವನಾಗಿದ್ದಾನೆ. ನಮ್ಮ ಕುಟುಂಬಗಳ ಕುರಿತಾಗಿ ಆತನು ಕಾಳಜಿ ಉಳ್ಳವನಾಗಿದ್ದಾನೆ. ನಮ್ಮ ಮನೆಯಲ್ಲಿ ಆತನ ಪ್ರಸನ್ನತೆ ಬೇಕು, ಆತನ ಸಾನ್ನಿಧ್ಯ ಬೇಕು. ಈಗ ನಮ್ಮ ಮನೆಯು ಏಳಿಗೆ ಆಗಬೇಕಾದ್ರೆ ಒಂದು ವಾಕ್ಯವು ಜ್ಞಾನೋಕ್ತಿಗಳ ಗ್ರಂಥದಲ್ಲಿ ಇದೆ. ಜ್ಞಾನೋಕ್ತಿಗಳ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೆಯ ವಚನ, ದುಷ್ಟರ ಮನೆಗೆ ನಾಶನ, ಶಿಷ್ಟರ ಗುಡಾರಕ್ಕೆ ಏಳಿಗೆ ಎಂದು ಹೇಳುತ್ತಾ ಇದೆ. ಶಿಷ್ಟರ ಗುಡಾರಕ್ಕೆ ಏಳಿಗೆ. ಯಾರು ಶಿಷ್ಟರು? ದೇವರ ಮಾತನ್ನು ಕೇಳಿ ಅದರಂತೆ ನಡ್ಕೊಳ್ಳುವವರೇ ಶಿಷ್ಟರು. ಯೇಸುಸ್ವಾಮಿಯ ಶಿಷ್ಯರು ಅನ್ನುತ್ತೇವಲ್ಲ, ಆ ರೀತಿಯಾಗಿ ಶಿಷ್ಯರು ಯಾರು? ಆತನ ಮಾತಿನಂತೆ ನಡ್ಕೊಳ್ಳುವವರು, ಗುರುವಿನಂತೆ ಶಿಷ್ಯರು ಅಂತ ಹೇಳ್ತಾರಲ್ವಾ, ಆ ರೀತಿ ಗುರು ಬೋಧಿಸಿದ್ದನ್ನು ಗುರುವಿಗಿಂತ ಚೆನ್ನಾಗಿ ಕಲಿತು ಅದರಂತೆ ನಡೆಯುವಂಥವ್ರನ್ನೇ ಶಿಷ್ಯರು ಅಂತಾರೆ. ಹಾಗಾದ್ರೆ ಇಲ್ಲಿ ಶಿಷ್ಟರು ಯಾರು ಅಂತ ಹೇಳಿದ್ರೆ, ಯಾರು ದೇವರ ಮಾತಿನಂತೆ ಮಾತಿನಂತೆ ನಡ್ಕೊಂಡು ಅವರಂತೆ ನಡೆದುಕೊಂಡಿರ್ತಾರೋ, ಕೇಳಿ ನಡ್ಕೊಂಡಿರ್ತಾರೋ ಅವರು ಶಿಷ್ಟರು. ಅವರ ಗುಡಾರಕ್ಕೆ ಏಳಿಗೆ ಉಂಟಾಗುತ್ತದೆ, ಉನ್ನತಿ ಉಂಟಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಯಾಕೋಬನ ಕುರಿತಾಗಿ ನಾವು ನೋಡಿದರೆ, ಯಾಕೋಬನ ಏನು ನೀತಿವಂತನಾಗಿದ್ದರಿಂದ, ಯಾಕೋಬನು ಆ ದೇವರ ದಯ ಹೊಂದಿದವನಾಗಿದ್ದರಿಂದ ಅವನು ಕೈ ಹಾಕಿದ ಕೆಲಸವನ್ನೆಲ್ಲ ದೇವರು ಆಶೀರ್ವದಿಸಿದನು. ಇಸಾಕನು ನೂರರಷ್ಟು ಫಲವನ್ನು ಕೊಯ್ದವನು ಅಂತ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ದೇವರ ಭಕ್ತರುಗಳು ತಾವು ಮಾಡಿದ ಕೃತ್ಯಗಳಲ್ಲಿ ದೇವರ ಸಹಾಯವನ್ನು ಅವರು ಅನುಭವಿಸಿದರು. ಇವತ್ತು ನೀವು ನಾನು ದೇವರ ಮಾತಿನಂತೆ ನಡ್ಕೊಂಡು ಶಿಷ್ಟರಾಗಬೇಕು. ಮುಂಜಾನೆ ಎದ್ದು, ದೇವರೇ ಇವತ್ತು ನೀವು ನನ್ನೊಟ್ಟಿಗೆ ಏನು ಮಾತನಾಡುತ್ತೀರೋ, ನಿನ್ನ ವಾಕ್ಯವು ನನಗೆ ಏನು ಸಾರುತ್ತದೋ ನೋಡೋಣ, ಏನು ಹೇಳ್ತೀರಪ್ಪ ಎಂದು ನಾವು ಕಾಯುವಾಗ ಕರ್ತನು ನಮ್ಮೊಟ್ಟಿಗೆ ಮಾತನಾಡ್ತಾನೆ. ಪ್ರೇರೆ, ನಿನ್ನ ಕುಟುಂಬವನ್ನು ಹೇಗೆ ನೀನು ಸರಿಪಡಿಸಿಕೊಳ್ಬೇಕು, ನಿನ್ನ ಮಕ್ಕಳನ್ನು ಹೇಗೆ ಪ್ರೀತಿಸಬೇಕು, ಕುಟುಂಬದಲ್ಲಿ ಹೇಗೆ ಕ್ಷಮಿಸಬೇಕು, ಹೇಗೆ ದೇವರಿಗೆ ಹತ್ತಿರವಾಗಬೇಕು, ಕಷ್ಟ ಶೋಧನೆ ಬಂದಾಗ ಹೇಗೆ ಅವುಗಳನ್ನು ಧೈರ್ಯವಾಗಿ ಎದುರಿಸಬೇಕು, ಎಲ್ಲ ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನೀವು ನಾನು ಶಿಷ್ಟರಾಗಿದ್ದೇವಾ, ದೇವರ ಭಕ್ತರಾಗಿದ್ದೇವಾ? ಖಂಡಿತವಾಗಿ ದೇವರು ನಿಮ್ಮ ಕುಟುಂಬವನ್ನು ಏಳಿಗೆಗೆ ತರುವನು. ಮಾತ್ರವಲ್ಲದ ಮಾತ್ರವಲ್ಲದೆ ದೇವರು ಇಂಥವರ ಮನೆಯನ್ನ ಆಶೀರ್ವದಿಸುತ್ತಾನೆ ಎಂದು ಹೇಳುತ್ತಾ ಇದೆ. ಜ್ಞಾನೋಕ್ತಿಗಳ ಗ್ರಂಥ ಮೂರನೇ ಅಧ್ಯಾಯ ಮೂವತ್ತ ಮೂರನೇ ವಚನದಲ್ಲಿ, ಯೆಹೋವನು ದುಷ್ಟರ ಮನೆಯನ್ನು ಶಪಿಸುವನು, ನೀತಿವಂತರ ನಿವಾಸವನ್ನು ಆಶೀರ್ವದಿಸುವನು.
ನಾನೇನು ಹೇಳ್ತಾ ಇಲ್ಲ, ಯೇಸಪ್ಪನ ವಾಕ್ಯ ದೇವರ ವಾಕ್ಯದಲ್ಲಿ ಹೇಳ್ತಾ ಇರುವಂಥ ಮಾತು ಏನಂದರೆ, ನೀತಿವಂತರ ನಿವಾಸವನ್ನು ಆಶೀರ್ವದಿಸುವನು. ನಿವಾಸ, ಗುಡಾರ, ಮನೆ, ಇದೆಲ್ಲವೂ ನಾವು ವಾಸ ಮಾಡುವಂಥದ್ದು. ಯೆಹೋವನು ಏನು ಮಾಡ್ತಾನೆ? ನೀತಿವಂತರ ನಿವಾಸವನ್ನು. ನೋಡಿ, ಮೊದಲನೇದಾಗಿ ನಾವು ಕೇಳಿಸ್ಕೊಂಡ್ವಿ ದೇವರ ಮಾತುಗಳನ್ನು ಕೇಳಿಸ್ಕೊಳ್ಳೋರು, ಎರಡನೇದು ಶಿಷ್ಟರು, ಮೂರನೇದು ನೀತಿವಂತರು. ಇವರ ಮನೆಗಳಿಗೆ ಏಳಿಗೆ, ಆಶೀರ್ವಾದ ಮತ್ತು ಸ್ಥಿರವಾಗಿರುವುದು ಆ ಮನೆ. ನನ್ನ ಮಾತನ್ನು ಕೇಳುವವರು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿರುವ ಹಾಗೆ ಸ್ಥಿರವಾಗಿರುವರು ಮತ್ತು ನನ್ನ ಮಾತುಗಳಂತೆ ಕೇಳಿ ಶಿಷ್ಟರಾಗಿರುವವರ ಮನೆಗೆ ಏಳಿಗೆ ಆಗುವುದು ಮತ್ತು ನನ್ನ ಮಾತುಗಳನ್ನು ಕೇಳಿ ನೀತಿವಂತರಾಗಿರುವಂಥವರಿಗೆ ಆಶೀರ್ವಾದ ಉಂಟಾಗುವುದು. ನೋಡಿದ್ರೆ ದೇವರ ವಾಕ್ಯವೇ ಹೇಳುತ್ತಾ ಇದೆ, ನಮ್ಮ ಮನೆಗೆ ಬೇಕಾಗಿರುವಂಥದ್ದು ನಮ್ಮ ಮನೆಯು ಆಶೀರ್ವದಿಸಲ್ಪಡಬೇಕು. ನಮ್ಮ ಮನೆಗೆ ಬೇಕಾಗಿರುವಂಥ ಆಶೀರ್ವಾದಗಳು ದೇವರು ಕೊಡಬೇಕಾಗಿದೆ. ಮತ್ತು ದೇವರ ವಾಕ್ಯ ಹೇಳುತ್ತದೆ ಎಂಥ ಮನೆ ಸ್ಥಿರವಾಗಿರುತ್ತದೆ ಎಂಬುದಾಗಿ. ಸ್ಥಿರವಾಗಿರುವುದಂದ್ರೇನು? ಲೋಕ ಕದಲ್ತಾ ಇರ್ತದೆ. ಈ ಬದಲಾಗುವ ಲೋಕದಲ್ಲಿ ನಿಮ್ಮ ಮನೆಯು ಬದಲಾಗದೇ ಇರಬೇಕಾದ್ರೆ, ಸ್ಥಿರವಾಗಿರಬೇಕಾದ್ರೆ, ಸ್ಥಿರ ಅಂದರೆ ಬಿದ್ದೋಗೋದ್ರಲ್ಲ, ನಿಮ್ಮ ಮನೆಯಲ್ಲಿ ತಪ್ಪು ತೀರ್ಮಾನಗಳು, ಜಗಳಗಳು, ಯಾವುದೇ ರೀತಿಯಾದಂಥ ತೊಂದರೆಗಳು ಬಾರದೇ ಇರಬೇಕಾದರೆ ಈ ವಾಕ್ಯವು ನಿಮಗೆ ಏನು ಹೇಳ್ತದೆ ಗಮನಿಸಿರಿ. ಜ್ಞಾನೋಕ್ತಿಗಳ ಗ್ರಂಥ ಹನ್ನೆರಡನೆಯ ಅಧ್ಯಾಯ ಏಳನೆಯ ವಚನ. ದುರ್ಜನರು ಕೆಡವಲ್ಪಟ್ಟು ನಿರ್ಮೂಲವಾಗುವರು, ಸಜ್ಜನರ ಮನೆಯು ಸ್ಥಿರವಾಗಿ ನಿಲ್ಲುವುದು. ಸಜ್ಜನರ ಮನೆಯು ಸ್ಥಿರವಾಗಿ ನಿಲ್ಲುವುದು. ಹಾಲೆಲೂಯ. ದೇವರ ಮಕ್ಕಳಾದಂಥವರೇ, ನಿಮ್ಮ ಮನೆಯು ನೋಡಿ ಎಂಥ ಒಂದು ಒಂದೊಂದು ವಾಕ್ಯದಲ್ಲಿ ಒಂದೊಂದು ಪಾಠವನ್ನು ದೇವರು ನಮಗೆ ಕಲಿಸಿಕೊಡ್ತಾ ಇದ್ದಾರೆ. ನಿನ್ನ ಮನೆ ಯೇಸು ಎಂಬ ಬಂಡೆಯ ಮೇಲೆ ಸ್ಥಿರವಾಗಿ ಕಟ್ಟಲ್ಪಡಬೇಕು. ಆತನ ಮಾತುಗಳನ್ನು ಅನುಸರಿಸಿ ನಡೆದ ಶಿಷ್ಟರ ಮನೆಯು ಏಳಿಗೆಯಾಗುವುದು. ಆತನ ಮಾತುಗಳನ್ನು ಅನುಸರಿಸಿದ ಮನೆಯು ಏನಾಗುವುದು? ಆಶೀರ್ವದಿಸಲ್ಪಡುವುದು. ಸಜ್ಜನರಾಗಿರುವಂಥವರ ಮನೆಯನ್ನು ದೇವರು ಸ್ಥಿರವಾಗಿ ನಿಲ್ಲಿಸುವನು. ಇವತ್ತು ನಿಮ್ಮ ಮನೆ ಸ್ಥಿರವಾಗಿರಬೇಕಾ? ಏಳಿಗೆ ಆಗಬೇಕಾ? ಅಭಿವೃದ್ಧಿ ಆಗಬೇಕಾ? ಆಶೀರ್ವದಿಸಲ್ಪಡಬೇಕಾ? ಏನು ಎಲ್ಲ ಕಾರ್ಯಗಳಲ್ಲಿ ದೇವರ ವಾಕ್ಯ ಹೇಳ್ತಾ ಇದೆ, ನಾನೇನು ಹೇಳಲಿಲ್ಲ ಪ್ರಿಯ ದೇವಜನವೇ. ಇದು ನನ್ನ ಮಾತುಗಳಲ್ಲ, ದೇವರ ಮಾತುಗಳು. ದೇವರು ನಮ್ಮ ಕುರಿಯ ಮನ್ ಮನೆಯ ಕುರಿತಾಗಿ ಒಂದು ಆಲೋಚನೆ ಇಟ್ಟುಕೊಂಡಿದ್ದಾನೆ. ನಿಮ್ಮ ಮನೆಯೇ ವಾಕ್ಯಗಳಿಂದ ತುಂಬಿರಲಿ, ನಿಮ್ಮ ಮನೆ ದೇವರ ಪ್ರಸನ್ನತೆಯಿಂದ ತುಂಬಿರಲಿ. ಕೆಟ್ಟತನ ಬಾಗಿಲಿನಿಂದ ಆಚೆ ಇರಬೇಕು. ಮಕ್ಕಳಿಗೆ ವಾರ್ನಿಂಗ್ ಕೊಡಬೇಕು, ಮನೆಯವರಿಗೆ ವಾರ್ನಿಂಗ್ ಕೊಡಬೇಕು. ಇದು ಯೇಸುವಿನ ಮನೆ. ನೀವು ಒಂದ್ಲಿ ಹೇಳಲಿಕ್ಕೆ ಆಗಲ್ವಿಲ್ವಾ? ನಿಮ್ಮ ಮನೆಯಲ್ಲಿ ಎಲ್ಲರೂ ವಿಶ್ವಾಸಿಗಳಲ್ವಾ? ನೀವು ಪ್ರಾರ್ಥನೆ ಮಾಡ್ರಿ, ಯೇಸಪ್ಪ ಇದು ನನ್ನ ಮನೆ, ಈ ಮನೆ ನಿನ್ನ ಮನೆ, ನೀವು ವಾಸ ಮಾಡುವ ಈ ಮನೆಯಲ್ಲಿ ಕೆಟ್ಟತನ, ದುರಾತ್ಮನ ಕಾರ್ಯಗಳು, ಅಂಧಕಾರ ಕೃತ್ಯಗಳು, ಸಾಲದ ಸಮಸ್ಯೆಗಳು, ರೋಗದ ಸಮಸ್ಯೆಗಳು ನನ್ನ ಮನೆಯ ಬಾಗಿಲಿನ ಹೊರಗಡೆ ಇರಲಿ ಯೇಸು ನಾಮದಲ್ಲಿ.
ನೀವು ಪ್ರಾರ್ಥನೆ ಮಾಡಿಕೊಳ್ಳಿ, ನಂಬಿಕೆಯಿಂದ ದೃಢವಾಗಿ ಯೇಸು ನಾಮದಲ್ಲಿ ಕೇಳ್ರಿ. ಖಂಡಿತ ಯೇಸಪ್ಪ ನಿಮ್ಮ ಮನೆಯನ್ನ, ಗುಡಾರವನ್ನ ಖಂಡಿತ ಆತನ ಅಭಿಷೇಕ ಮಾಡುತ್ತಾನೆ. ಕೀರ್ತನೆ ತೊಂಬತ್ತೊಂದರಲ್ಲಿ ಹೇಳಿದ ಹಾಗೆ, ಯಾವ ಕೇಡು ನಿನ್ನ ಗುಡಾರದ ಬಳಿಗೂ ಬಾರದು ಎಂದು ಹೇಳಿದ ಹಾಗೆ, ಯಾವ ಕೇಡು ನಿನ್ನ ಗುಡಾರದ ಬಳಿಗೆ ಬಾರದೆ ಇರಬೇಕಾದ್ರೆ ಎಲ್ಲ ಕೃತ್ಯಗಳನ್ನು ಮಾಡಬೇಕು. ಸುಮ್ಮನೆ ಅಲ್ಲ, ಎಲ್ಲ ಕೃತ್ಯಗಳನ್ನು ನಾವು ಮಾಡುವಂಥವರಾಗಿರಬೇಕು. ಯೋಬನು ಒಂದು ಎಚ್ಚರಿಕೆಯ ಮಾತನ್ನ ಮನೆಯ ಕುರಿತಾಗಿ ಹೇಳ್ತಾನೆ. ಯಾಕೆಂದರೆ ಯೋಬನ ಮನೆ ನಮಗೆ ಗೊತ್ತುಂಟು. ಯೋಬನು ತನ್ನ ಕುಟುಂಬವನ್ನು ಹೇಗೆ ಕಾಪಾಡ್ಕೊಂಡು ಬರ್ತಾ ಇದ್ದ. ತನ್ನ ಮಕ್ಕಳೇನಾದರೂ ತಪ್ಪು ಮಾಡ್ತಾರೇನೋ, ತನ್ನ ಕೆಲಸದವ್ರೇನಾದರೂ ತಪ್ಪು ಮಾಡ್ತಾರೇನೋ, ತನ್ನ ಕುಟುಂಬದಲ್ಲಿ ಏನಾದರೂ ದು ದೇವರಿಗೆ ವಿರೋಧವಾದ ನಡೀತದೇನೋ ಎಂಬುದಾಗಿ ಯಜ್ಞಗಳನ್ನು ಸಮರ್ಪಿಸಿ ದೇವರಿಗೆ ಭಯಭಕ್ತಿಯಿಂದ ಜೀವಿಸ್ತಾ ಇದ್ದಂಥ ವ್ಯಕ್ತಿ ಯೋಬನ ಗ್ರಂಥದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಎಂಟನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ, ಅವನು ಆ ಮನೆಯನ್ನ ಆತುಕೊಂಡರೆ ಅದು ನಿಲ್ಲುವುದಿಲ್ಲ, ಅದನ್ನು ಹಿಡಿದುಕೊಂಡರೆ ಅದು ಸ್ಥಿರವಾಗಿರದು. ಒಬ್ರು ಏನು ಅಂದ್ಕೊಳ್ತಾರೆ ಅಂದರೆ, ನಾನು ಹಿಡ್ಕೊಂಡ್ರೆ ಸಾಕು, ನಾನು ನಾನು ಆತ್ಕೊಂಡ್ರೆ ಸಾಕು, ನಾನಿರುವಾಗ. ನನ್ನ ಪ್ರಿಯರೇ, ಅನೇಕರು ಅಂದ್ಕೊಳ್ಳೋದು ಹಾಗೇನೆ, ನಾನಿದ್ದೀನಿ, ಸೊ ನಾನಿರುವಾಗ ನಾನು ದುಡಿತಾ ಇದ್ದೆ, ನಮ್ಮವ್ರು ದುಡಿತಾ ಇದ್ದಾರೆ, ನಮ್ಮವ್ರು ದುಡಿಯೋ ತನಕ, ನಮ್ಮವ್ರು ಇರೋ ತನಕ ನನಗೇನು ಚಿಂತೆ ಇಲ್ಲ. ಅದು ಕರೆಕ್ಟೇ ಕರೆಕ್ಟೇ ಅವ್ರು ಇರೋ ತನಕ ಅಂದ್ಕೊಳ್ಳುತ್ತೇವೆ. ಕೆಲವು ಸಾವಿರ ಅವ್ರು ಇದ್ದಾಗಲೇ ಮನೆಯು ಅಸ್ಥಿರ ಆಗೋಗ್ಬಿಡುತ್ತದೆ. ಕೆಲವು ಸಾರಿ ದುಡಿಯೋ ವ್ಯಕ್ತಿ ಮೂಲೆಗೆ ಕೂತ್ಕೊಂಡ್ರೆ ಕುಟುಂಬನೇ ಮೂಲೆಗೆ ಕೂತ್ಕೊಳ್ಳುತ್ತದೆ. ಆ ಮನೆಯಲ್ಲಿರುವಾತನು ಕುಡಿಯೋದಕ್ಕೋ ಇಲ್ಲ ಕೆಟ್ಟತನಕ್ಕೋ ಕೆಟ್ಟ ಮಾರ್ಗ ಹಿಡಿದ್ರೆ ಆ ಮನೆ ಕೂತ್ಕೊಂಡ್ಬಿಡುತ್ತೆ. ಮನೆ ಏಳಿಗೆ ಆಗಲ್ಲ, ಆಶೀರ್ವದಿಸಲ್ಪಡೋದಿಲ್ಲ, ಸ್ಥಿರವಾಗಿ ನಿಲ್ಲೋದಿಲ್ಲ. ಅದು ಹೇಗಿರುತ್ತಂದ್ರೆ ಆ ಮನೆ ಮನೆ ಥರ ಇರೋದಿಲ್ಲ. ಇವತ್ತು ಯಾರ ಮನೆ ಆದರೂ ಆ ರೀತಿಯಾಗಿ ಅಲುಗಾಡುವ ಸ್ಥಿತಿ, ಅಸ್ಥಿರವಾದ ಸ್ಥಿತಿ, ಸಮಾಧಾನ ಇಲ್ಲ, ಏಳಿಗೆ ಇಲ್ಲ, ಆಶೀರ್ವಾದ ಇಲ್ಲ ಅಂತ ಅಂದುಕೊಳ್ತಾ ಇದ್ದೀರಾ? ಹಾಗಾದರೆ ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ಯೇಸು ಸ್ವಾಮಿಯ ಬಳಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ, ತಂದೆ ದೇವಾ, ನನ್ನ ಕುಟುಂಬವನ್ನು ಕರುಣಿಸಯ್ಯ, ನನ್ನ ಕುಟುಂಬಕ್ಕೆ ಬೇಕಾದ ಕೃಪೆಯನ್ನು ತೋರಿಸಯ್ಯ ಎಂದು ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ದೇವರು ಖಂಡಿತವಾಗಿ ನಿಮಗೂ ನನಗೂ ಸಹಾಯ ಮಾಡುವಂಥವರಾಗಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಅತ್ಯುನ್ನತನೂ ಅದ್ಭುತ ಸ್ವರೂಪನು ಆಲೋಚನಾ ಕರ್ತನು, ನಮ್ಮ ಕುಟುಂಬಗಳನ್ನು ನಿನ್ನ ಪ್ರಸನ್ನತೆಯಿಂದ ತುಂಬಿಸಿ ಅಭಿಷೇಕಿಸುವವನು, ಆಶೀರ್ವದಿಸುವವನೇ, ನಿನಗೆ ಸ್ತೋತ್ರ ಸ್ವಾಮಿ. ಅನೇಕ ಮನುಷ್ಯರು ತಾನು ಮನೆಗಳನ್ನು ಕಟ್ಟಿ ಗರ್ವ ಪಡುತ್ತಾರೆ. ನಾನು ಒಂದು ಒಳ್ಳೆಯ ದೊಡ್ಡ ಮನೆಯನ್ನು, ಸುಂದರವಾದ ಮನೆಯನ್ನು ಕಟ್ಟಿದೆ, ಐಷಾರಾಮಿ ಮನೆಯನ್ನು ಕಟ್ಟಿದೆ ಅಂತ ಸಂತೋಷ ಪಡಬಹುದು. ಆದರೆ ಆ ಮನೆ ಗುಡಿಸಲಾದರೂ, ಬಾಡಿಗೆ ಮನೆ ಆದರೂ, ಅದು ಐಷಾರಾಮಿ ಮನೆ ಆದರೂ, ನಿನ್ನ ಕೃಪೆ ಇಲ್ಲದೆ ಹೋದರೆ, ನಿನ್ನ ಪ್ರಸನ್ನತೆ ಇಲ್ಲದೆ ಹೋದರೆ, ನಿನ್ನ ದಯೆ ಇಲ್ಲದೆ ಹೋದರೆ ಆ ಮನೆಯಲ್ಲಿ ಇಷ್ಟ ವಸ್ತುಗಳನ್ನು ನಾವು ಕೂಡಿಸಬಹುದೇನೋ, ಆದರೆ ಸಮಾಧಾನ ಸಂತೋಷವನ್ನು ಆ ಮನೆಯಲ್ಲಿ ಕೂಡಿಸಿಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ ಕರ್ತನೆ. ಆದ್ದರಿಂದ ಈಗೋ ಕರ್ತನೆ, ನಮ್ಮ ಮನೆಯಲ್ಲಿ ಇಷ್ಟ ವಸ್ತುಗಳಿಗಿಂತಲೂ ನಮಗಿಷ್ಟವಾದ ಶಾಂತಿ ಸಮಾಧಾನವನ್ನು ನೀವು ದಯಪಾಲಿಸಿ ಕೊಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ.
ಅತ್ಯುನ್ನತನು, ಪರಿಶುದ್ಧನು, ಪರಾಕ್ರಮಿಯು, ಕೃಪಾಪೂರ್ಣನು, ದಯಾಪರನಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ಈ ದಿನ ನೀವು ನಮಗೆ ಕೊಟ್ಟಂತ ಈ ವಾಕ್ಯ ಸಂದೇಶಕ್ಕಾಗಿ ಸ್ತೋತ್ರ. ಪ್ರತಿ ಕುಟುಂಬದ ಮೇಲೆ, ಪ್ರತಿ ಕುಟುಂಬದ ಸುತ್ತಲೂ, ಕುಟುಂಬದ ಒಳಗೆ ನಡೆಯುವ ಕೃತ್ಯಗಳಲ್ಲಿ ಯೇಸು ನಾಮದಲ್ಲಿ ಇವತ್ತಿನ ವಾಕ್ಯವು ಹೇಳಿದ ಪ್ರಕಾರವಾಗಿ ಕರ್ತನೆ, ನಾವು ಮನೆಯನ್ನು ಆತುಕೊಂಡ್ರೆ ಅದು ನಿಲ್ಲಲ್ಲ, ಹಿಡಿದುಕೊಂಡ್ರೆ ಅದು ಸ್ಥಿರವಾಗಿರೋದಿಲ್ಲ. ಬದಲಾಗಿ ನೀವು ನಮ್ಮ ಮನೆಯಲ್ಲಿ ಇರುವುದಾದರೆ, ನಿನ್ನ ಪ್ರಸನ್ನತೆ ಇರುವುದಾದರೆ ಅದು ಏಳಿಗೆ ಆಗುತ್ತದೆ, ಅದು ಆಶೀರ್ವದಿಸಲ್ಪಡುತ್ತದೆ, ಅದು ಸ್ಥಿರವಾಗಿರುತ್ತದೆ ಸ್ವಾಮಿ. ಮತ್ತು ಕರ್ತನೆ, ಅದು ಯಾವಾಗಲೂ ಕರ್ತನೆ ಆ ದೇವರೇ ನಿನ್ನ ಸಮಾಧಾನದಿಂದ ತುಂಬಿದು ಗುಡಾರವಾಗಿರುತ್ತದೆ. ಸ್ತೋತ್ರ. ಇವತ್ತು ಈ ವಿಡಿಯೋ ನೋಡುತ್ತಿರುವಂಥ ಒಬ್ಬೊಬ್ಬರ ನಿವಾಸ, ಗುಡಾರ, ಮನೆ, ಅದು ಬಾಡಿಗೆನೋ ಸ್ವಂತವೋ ಸಣ್ಣದೋ ದೊಡ್ಡದೋ ಯಾವುದೇ ಆಗಲಿ, ನಜರೇತಿನ ಯೇಸುವಿನ ನಾಮದಲ್ಲಿ ಎಲ್ಲ ಪರಲೋಕದ ಆಶೀರ್ವಾದಗಳು ಈ ಮನೆಯಲ್ಲಿ ತುಂಬಿಸಲ್ಪಡಲಿ. ಸಮಾಧಾನವು ಅಳತೆ ಇಲ್ಲದ ಸಮಾಧಾನ, ಅಳತೆ ಇಲ್ಲದ ಸಂತೋಷ, ಅಳತೆ ಇಲ್ಲದ ಆಶೀರ್ವಾದ, ಅಳತೆ ಇಲ್ಲದ ಏಳಿಗೆ, ಅಳತೆ ಇಲ್ಲದ ರೀತಿಯಲ್ಲಿ ಸ್ಥಿರವಾಗಿಯೂ ದೃಢವಾಗಿಯೂ ಯೇಸುವೆ ನೀವು ಈ ಮನೆಯ ಅಡಿಪಾಯವಾಗಿರ್ರಿ, ಬಂಡೆಯಾಗಿರ್ರಿ. ನೀವು ಬಂಡೆಯಾಗಿರುವುದಾದರೆ ಎಂಥ ಬಿರುಗಾಳಿ, ಎಂಥ ಶೋಧನೆ, ಎಂಥ ಅನಾರೋಗ್ಯ, ಎಂಥ ಕಷ್ಟ ಬಂದರೂ ಕೂಡ ಅದು ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಅದು ಬಂಡೆಯ ಮೇಲೆ ಕಟ್ಟಲ್ಪಟ್ಟಿರುವಂಥ ಮನೆಯ ಹಾಗೆ ಇರುವುದು. ಸ್ತೋತ್ರ ಯೇಸುವಿನ ನಾಮದಲ್ಲಿ. ಇವತ್ತು ಈ ವಾಕ್ಯವನ್ನು ಕೇಳಿಕೊಂಡು ತನ್ನ ಮನೆ ಹೇಗಿದೆ ಎಂದು ಪರೀಕ್ಷಿಸಿಕೊಂಡು, ಒಂದು ವೇಳೆ ಅಸ್ಥಿರವಾಗಿದ್ದರೆ, ಏಳಿಗೆ ಇಲ್ಲದೆ, ಅಭಿವೃದ್ಧಿ ಇಲ್ಲದೆ, ಆರೋಗ್ಯ ಇಲ್ಲದೆ ಇದ್ದರೆ ನಿನ್ನನ್ನು ಬಂಡೆಯಾಗಿ ಮಾಡಿಕೊಳ್ಳುತ್ತೇವೆ. ನೀನೇ ಸ್ಥಿರವಾಗಿ ನಮಗೆ ನಿರಾ ದೇವರೇ ನಿರಂತರವಾಗಿ ನಮ್ಮನ್ನು ಮುನ್ನಡೆಸು ಎಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೆ ಸ್ತೋತ್ರ. ಈ ಮನೆಯನ್ನು ಆಶೀರ್ವದಿಸು, ಇವರನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತ ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. Shalom. Praise Lord Jesus.